ಪ್ರೇಮಾಸ್ ಕಿಚನ್ ಕ್ರೋನಿಕಲ್ಸ್ಗೆ ಸ್ವಾಗತ. ನೋಡಿ, ಇವತ್ತು ಏನು ಮಾಡ್ತಾ ಇದ್ದೀನಿ ಅಂದರೆ ಇಲ್ಲಿ ಹೆಸರು ಬೇಳೆದು ಒಂದು ಸ್ನ್ಯಾಕ್ಸ್ ಮಾಡ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಇದು. ಮಕ್ಕಳಿಗೆ ಈ ಥರ ಸ್ನ್ಯಾಕ್ಸ್ ಮನೆಯಲ್ಲೇ ನಾವು ಮಾಡಿಕೊಡೋದ್ರಿಂದ ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಎರಡು ವಾರ ಡಬ್ಬಿಯಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡು ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ ಇದು. ಈ ಇದನ್ನ ಹೆಸರು ಬೇಳೆದು ನಾವು ಅಂಗಡಿಯಿಂದ ಕೊಂಡು ತರೋ ಬದಲು ನೋಡಿ ಎಷ್ಟು ಗರಿ ಗರಿಯಾಗಿ ಅಷ್ಟೇ ಚೆನ್ನಾಗಿ ಬಂದಿದ್ದಾವೆ. ಹೇಗೆ ಮಾಡೋದು ಅಂತೇಳಿ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆದಷ್ಟು ಜನರಿಗೆ ಶೇರ್ ಮಾಡಿ.
ಹೆಸರು ಬೇಳೆ, ಇದು ಹೆಸರು ಬೇಳೆ ಇದೆ, ನಾನು ಮನೆಯದನ್ನೇ ಯೂಸ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ. ಮೂರರಿಂದ ನಾಲ್ಕು ಗಂಟೆಗಳ ಕಾಲ ನೆನೆ ಇಟ್ಟಿದ್ದೇನೆ. ಇದಕ್ಕೀಗ ನೀರೆಲ್ಲ ಬಸಿತೇನೆ. ನೋಡಿ, ಇಲ್ಲಿ ಮಿಕ್ಸಿ ಜಾರ್ ತೊಗೊಂಡಿದ್ದೇನೆ. ಅದಕ್ಕೆ ದೊಡ್ಡದು ಒಂದು ಇಂಚಷ್ಟು ಶುಂಠಿನ ಹಾಕ್ತಾಯಿದ್ದೀನಿ. ನಮಗೆ ಖಾರಕ್ಕೆ ನೋಡಿಕೊಂಡು ಒಂದಿಷ್ಟು ನಾನಿಲ್ಲಿ ಕಾಯಿ ಮೆಣಸನ್ನು ಕೂಡ ಹಾಕ್ತಾಯಿದ್ದೀನಿ. ಈಗ ಇದಕ್ಕೆ ನಾನು ಏನು ಬೇಳೆ ನೆನೆ ಇಟ್ಟಿದ್ನೆಲ್ಲ ಅದನ್ನು ಬೇಳೆನ ಹಾಕ್ತೇನೆ. ಫೈನ್ ಪೇಸ್ಟಾಗಿ ರುಬ್ಕೊಂಡ್ರೆ ಸಾಕು ನಮಗೆ. ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಳ್ಳಿ, ಜಾಸ್ತಿ ನೀರು ಹಾಕ್ಕೊಳ್ಳಿಕ್ಕೆ ಹೋಗಬೇಡಿ. ಒಂದು ಅಥವಾ ಎರಡು ಟೇಬಲ್ ಸ್ಪೂನಷ್ಟು ನೀರು ಹಾಕಿದರೆ ಸಾಕು. ಇದನ್ನು ನಾನೀಗ ಪೇಸ್ಟಾಗಿ ಮಾಡ್ಕೊಂಬರ್ತೇನೆ, ರುಬ್ಬಿ ತೋರಿಸ್ತೇನೆ. ನೋಡಿ, ಈ ಥರ ಪೇಸ್ಟ್ ಆದರೆ ಸಾಕು ನಮಗೆ. ನೋಡಿ ಯಾವ ಥರ ಪೇಸ್ಟ್ ಆಗಿದೆ, ಈ ಥರ ಪೇಸ್ಟ್ ಆದರೆ ಸಾಕು. ದೋಸೆ ಹಿಟ್ಟೆಲ್ಲ ರುಬ್ತೀವಿ ನೋಡಿ ಆ ಥರ. ಈಗ ಇದಕ್ಕೆ ನಾನು ಇಲ್ಲಿ ಎಲ್ಲವನ್ನು ಸರ್ ತಗೊಂಡ್ಬಿಡ್ತೇನೆ ಒಂದು ಬೌಲ್ಗೆ. ನೋಡಿ, ಉಳಿದಿರುವಂಥ ಬೇಳೆಕಾಳುಗಳನ್ನು ರುಬ್ಬಿಟ್ಕೊಂಡ್ಬಿಡ್ತೇನೆ. ನೋಡಿ, ಇಲ್ಲಿ ಈ ಥರ ಈಗ ರುಬ್ಬಿ ಇಟ್ಟಿದ್ದೇನೆ. ಇದಕ್ಕೆ ನಾನೀಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಉಪ್ಪು ನಿಮಗೆ ಎಷ್ಟು ಬೇಕು ನೋಡಿಕೊಂಡು ಉಪ್ಪನ್ನು ಹಾಕ್ಕೊಳ್ಳಿ. ಹಾಗೆ ನಾನು ಒಂದು ಟೇಬಲ್ ಸ್ಪೂನಷ್ಟು ಅಜ್ವಾಯಿನ್ ಅಂದರೆ ಓಮ್ ಕಾಳನ್ನು ಸ್ವಲ್ಪ ಕೈಯಿಂದ ಈ ಥರ ತಿಕ್ಕಿ ಹಾಕ್ಕೊಳ್ಳಿ, ಸ್ಮೆಲ್ ಚೆನ್ನಾಗಿ ಬರುತ್ತೆ, ಪರಿಮಳ ಅಂಥೇಳಿ. ಸ್ವಲ್ಪ ಜೀರಿಗೆ, ಸ್ವಲ್ಪ ಕಸೂರಿ ಮೇಥಿನ ಸಣ್ಣದಾಗಿ ಈ ಥರ ಪುಡಿ ಮಾಡಿ ಹಾಕ್ಕೊಳ್ಳಿ. ಒಂದು ಕಾಲು ಟೀ ಸ್ಪೂನಷ್ಟು ಅರಿಶಿನ ಹಾಕ್ತಾಯಿದ್ದೀನಿ. ಸ್ವಲ್ಪ ಒಂದು ಚಿಟಿಕೆಯಷ್ಟು ಇಂಗನ್ನು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಇದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆ ಕೂಡ ಹಾಕ್ತಾಯಿದ್ದೀನಿ, ಹಸಿ ಎಣ್ಣೆ. ಇದನ್ನೆಲ್ಲ ಈಗ ನಾನು ಸ್ಪೂನಿಂದ ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ. ಎಲ್ಲ ಒಂದೇ ರೀತಿ ಮೊದಲಿಗೆ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ ಈ ಥರ ಈಗ ನೋಡಿ ಈ ಥರ ಈಗ ಎಲ್ಲ ಮಿಕ್ಸ್ ಮಾಡಿದ್ದೇವೆ. ಇದಕ್ಕೆ ಎಷ್ಟು ಗೋಧಿ ಹಿಟ್ಟು ಹಿಡಿಯುತ್ತೋ ಅಷ್ಟೇ ಹಾಕ್ಕೊಳ್ಳಿ, ನೀರೆಲ್ಲ ಹಾಕಿ ನಾದ್ಲಿಕ್ಕೆ ಹೋಗಬೇಡಿ.
ಇದರಲ್ಲಿ ಎಷ್ಟು ಗೋಧಿ ಹಿಟ್ಟು ಬೇಕಾಗುತ್ತೋ ನೀವು ನೋಡ್ಕೊಂಡು ಹಾಕ್ಕೊಳ್ಳಿ. ಮಿನಿಮಮ್ ಇದು ಒಂದೆರಡು ಬೌಲ್ನಷ್ಟು ಗೋಧಿ ಹಿಟ್ಟನ್ನು ಹಿಡಿಯುತ್ತೆ. ನಾನು ನೋಡಿ ಈಗ ಇದು ಸ್ಪೂನ್ ತೆಗೆದುಬಿಡ್ತೇನೆ. ಸ್ಪೂನಿಂದ ಗಟ್ಟಿಯಾಗಿ ಕಲಸೋದಿಕ್ಕೆ ಬರಲ್ಲ ನಮಗೆ. ನೋಡಿ ಈ ಥರ ಈಗ ಇದನ್ನು ಕಲಸ್ಕೊಂಡ್ಬಿಡ್ತೇನೆ ಎಲ್ಲವನ್ನು. ನಾವು ಚಪಾತಿ ಪೂರಿಗೆ ಯಾವ ಥರ ಗಟ್ಟಿಯಾಗಿ ನಾದ್ಕೋತೀವಿ ನೋಡಿ, ಆ ಥರ ಇದನ್ನು ಹಿಟ್ಟನ್ನು ನಾದ್ಕೋಬೇಕಾಗತ್ತೆ. ಎಷ್ಟು ಹಿಡಿತೋ ಅಷ್ಟನ್ನು ನಾದ್ಕೊಳ್ಳಿ. ಹಾಕಿ ಹಿಟ್ಟು ನೋಡಿ ಈ ಥರ ಈಗ ಕಲಸಿ ಇಟ್ಟಿದ್ದೇನೆ ಗಟ್ಟಿಯಾಗಿ. ಒಂದು ಐದು ನಿಮಿಷ ಇದು ಹಿಟ್ಟು ಹೀಗೆ ಇರಲಿ, ಮತ್ತೆ ಮಾಡ್ತೀನಿ. ನೋಡಿ ಇಲ್ಲಿ ಒಂದು ಬೌಲ್ ಇಟ್ಕೊಂಡಿದ್ದೇನೆ. ಅದಕ್ಕೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ನಾನಿಲ್ಲಿ ಕಾರ್ನ್ಫ್ಲವರ್ ಹಿಟ್ಟನ್ನು ಹಾಕ್ತೇನೆ. ಕಾರ್ನ್ಫ್ಲವರ್ ಹಿಟ್ಟು ಒಂದೆರಡು ಟೇಬಲ್ ಸ್ಪೂನಷ್ಟು ಸಾಕು. ನೋಡಿ ಅದಕ್ಕೆ ಇಲ್ಲಿ ಒಂದು ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕ್ತಾಯಿದ್ದೀನಿ. ಈಗ ಇದನ್ನು ನಾನು ಮಿಕ್ಸ್ ಮಾಡ್ಕೋತೇನೆ. ಕಾರ್ನ್ಫ್ಲವರ್ ಹಿಟ್ಟು ತುಪ್ಪನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಇದನ್ನೆಲ್ಲ. ನೋಡಿ ಇಲ್ಲಿ ಇದನ್ನು ಈಗ ಇದು ಕೂಡ ರೆಡಿಯಾಗಿದೆ. ಸೈಡ್ ಎತ್ತಿಟ್ಕೋತೇನೆ. ನೋಡಿ ಈಗ ಹಿಟ್ಟನ್ನು ಈ ಥರ ಒಂದು ಸತಿ ಚೆನ್ನಾಗಿ ಮಿದ್ದುಕೊಳ್ಳಿ. ನೋಡಿ ನಿಮಗೆ ಯಾವ ಸೈಜಲ್ಲಿ ಬೇಕು ನೋಡಿಕೊಂಡು ಆ ಸೈಜಲ್ಲಿ ಉಂಡೆನ ಮಾಡ್ಕೊಳ್ಳಿ. ನೋಡಿ ಇಷ್ಟು ತೊಗೊಂಡಿದ್ದೇನೆ ನಾನು, ಈ ಸೈಜಲ್ಲಿ ಉಂಡೆ ಮಾಡಿಟ್ಕೋತೇನೆ. ನೋಡಿ ಈ ಸೈಜಲ್ಲಿ ಈಗ ನಾನು ಉಂಡೆನ ಮಾಡಿ ಎತ್ತಿಟ್ಕೊತೇನೆ. ಈಗ ಇವನ್ನ ಲಟ್ಟಿಸ್ಬೇಕಾಗತ್ತೆ. ನೋಡಿ ಇಲ್ಲಿ ಇದಕ್ಕೆ ಸ್ವಲ್ಪ ನಾನು ಗೋಧಿ ಹಿಟ್ಟನ್ನು ಹಾಕ್ತೇನೆ. ಜಾಸ್ತಿ ಹಾಕ್ಕೊಂಡು ಲಟ್ಸಲಿಕ್ಕೆ ಹೋಗಬೇಡಿ, ಸ್ವಲ್ಪ ಹಾಕ್ಕೊಂಡು ನಿಮಗೆ ಲಟ್ಟಿಸ್ಕೊಳ್ಳಿ ಈ ಥರ. ನೋಡಿ ಇದನ್ನು ದೊಡ್ಡದಾಗಿ ಲಟ್ಟಿಸ್ಕೋಬೇಕಾಗತ್ತೆ. ನೋಡಿ ಈ ಸೈಜಲ್ಲಿ ಈಗ ಲಟ್ಟಿಸಿದ್ದೇನೆ, ಕಾಣ್ತಿರ್ಬೋದು. ಎಲ್ಲವನ್ನು ಇದೇ ಸೈಜಲ್ಲಿ ಲಟ್ಟಿಸ್ತೇನೆ ಈಗ. ನೋಡಿ ಇಲ್ಲಿ ಈ ಥರ ಈಗ ಎಲ್ಲವನ್ನು ಲಟ್ಟಿಸಿದ್ದೇನೆ. ನಾವಿಲ್ಲೇನು ಕಾರ್ನ್ಫ್ಲವರು ತುಪ್ಪ ಹಚ್ಚಿ ಮಿಕ್ಸ್ ಮಾಡಿ ಇಟ್ಟಿದ್ದೀವಲ್ಲ, ಅದನ್ನು ಇದಕ್ಕೆ ಸ್ಪ್ರೆಡ್ ಮಾಡಬೇಕಾಗತ್ತೆ. ಕೈಯಿಂದನೇ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ ಎಲ್ಲ ಕಡೆ. ಈ ಥರ ಹಚ್ಚಿದ ಮೇಲೆ ಇನ್ನೊಂದು ಏನು ನಾವು ಲಟ್ಟಿಸಿಟ್ಟಿದ್ದೆಲ್ಲ ಅದೇ ಹಾಳೆನ ಕರೆಕ್ಟಾಗಿ ಇದ್ರ ಮೇಲೆ ಹಾಕ್ಕೊಳ್ಳಿ. ನೋಡಿ ಈ ಥರ ಸೈಜ್ ಕರೆಕ್ಟ್ ನೋಡಿಕೊಂಡು ಹಾಕ್ಕೊಳ್ಳಿ. ನೋಡಿ ಈ ಥರ ಈಗ ಅದರ ಸಮಾನ ಆಗುತ್ತೆ. ಮತ್ತು ಇದ್ರ ಮೇಲೆ ನಾನು ಇದನ್ನೇನು ಹಿಟ್ಟು ಮಾಡಿಟ್ಟಿದ್ನಲ್ಲ ಅದನ್ನೇ ಹಾಕ್ತೇನೆ. ಒಂದ್ರ ಮೇಲೆ ಒಂದೇ ನಾಲ್ಕು ಎಲೆನ ಇದೇ ಥರ ಮಾಡ್ತೇನೆ. ನೋಡಿ ಇಲ್ಲಿ ಈ ಥರ ಎಲ್ಲ ಹಾಳೆಗಳನ್ನು ಹಾಕ್ಕೊಂಡಿದ್ದೇನೆ. ಈಗ ಇದಕ್ಕೆ ನಾನು ಸ್ವಲ್ಪ ಇಲ್ಲಿ ಹಿಟ್ಟನ್ನು ಹಾಕ್ತೇನೆ ಕೆಳಗಡೆ. ನೋಡಿ ಈ ಥರ ಹಿಟ್ಟು ಹಾಕ್ಕೊಂಡು ಇದನ್ನು ನಾನು ಲಟ್ಟಿಸ್ಕೊತೇನೆ.
ನೋಡಿ, ಈ ಥರ ಮತ್ತೆ ಇದನ್ನು ಲಟ್ಟಿಸ್ಬೇಕಾಗತ್ತೆ. ಈ ಥರ ಸ್ವಲ್ಪ ತೆಳುವಾಗಿ ಮಾಡ್ಕೋಬೇಕಾಗತ್ತೆ. ಜಾಸ್ತಿ ಹಿಟ್ಟು ಹಾಕ್ಲಿಕ್ಕೆ ಹೋಗ್ಬೇಡಿ, ಮತ್ತು ಸರಿಯಾಗಲ್ಲ. ನೋಡಿ, ಇದನ್ನೀಗ ನಾನೇನು ಮಾಡ್ತೀನಿ, ಇಲ್ಲಿ ಒಂದು ಕ್ಯಾಪ್ ತೊಗೊಂಡಿದ್ದೇನೆ, ಅದರಿಂದ ತೆಗಿತೇನೆ. ಈ ಥರ ನಮಗೆ ಎಷ್ಟು ದಪ್ಪ ಬೇಕು ನೋಡ್ಕೊಂಡು ಅಷ್ಟು ದಪ್ಪನ ಈ ಥರ ನಾವು ಎಲ್ಲವನ್ನು ತೆಗಿಬೇಕಾಗತ್ತೆ. ನೋಡಿ, ಇಷ್ಟು ಸಾಕು. ಇದೇ ಥರ ಈಗ ಎಲ್ಲವನ್ನು ನಾನು ಕ್ಯಾಪಿಂದ ತೆಗೆದು ಇಟ್ಕೋತೇನೆ. ನೋಡಿ, ಅರ್ಧ ಚಂದ್ರ ಥರ ಎಷ್ಟು ಚೆನ್ನಾಗಿ ಬರ್ತಾ ಇದ್ದಾವಲ್ಲ, ಈ ಥರ ಎಲ್ಲ ಎಲ್ಲ ತೆಗೆದಿಡ್ತೇನೆ. ನೋಡಿ, ಈ ಥರ ನಾನೀಗ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಎಣ್ಣೆ ಕಾಯ್ಲಿಕ್ಕೆ ಇಡ್ತೇನೆ. ನೋಡಿ, ಇಲ್ಲಿ ಎಣ್ಣೆ ಕೂಡ ಇಟ್ಟಿದ್ದೇನೆ. ಎಣ್ಣೆ ಕಾಯ್ಲಿ. ನೋಡಿ, ಎಣ್ಣೆ ಕೂಡ ಕಾದಿದೆ. ಇಲ್ಲಿ ಮಾಡಿಟ್ಟಿರುವಂಥದ್ದು ನೀವು ಈ ಥರ ಹಾಕ್ಕೋಬೋದು ಒಂದೊಂದಾಗಿನೇ. ನೋಡಿ, ಎಣ್ಣೆ ಕಾದಿರುತ್ತೆ, ನೋಡಿಕೊಂಡು ಹಾಕ್ಕೊಳ್ಳಿ. ನೋಡಿ, ಈ ಥರ ನಾನೀಗ ಹಾಕ್ತಾ ಹೋಗ್ತೇನೆ. ಎಣ್ಣೆಯಲ್ಲಿ ಎಷ್ಟು ಹಿಡೀತೋ ಅಷ್ಟನ್ನು ನೀವು ಹಾಕ್ಕೊಳ್ಳಿ. ನೋಡಿ, ಈ ಥರ ತಿರುಗಿಸ್ಕೊಳ್ಳಿ. ನೋಡಿ, ಎಷ್ಟು ಚೆನ್ನಾಗಿ ಪಳ್ಳಾಗಿ ಬರ್ತಾ ನೋಡಿ, ಲೇಯರ್ ಲೇಯರಾಗಿ ಬಿಡ್ತಾವು. ಸ್ವಲ್ಪ ಸ್ಲೋ ಉರಿಯಲ್ಲಿ ನೀವು ಕರಿಬೇಕಾಗತ್ತೆ ಇವನು ಎಣ್ಣೆಯಲ್ಲಿ. ನೋಡಿ, ಈಗ ಈ ಥರ ಎಲ್ಲ ಕರಿದಿದ್ದಾವೆ. ನಾನು ಇವನ್ನ ತಕ್ಕೊಂಡ್ಬಿಡ್ತೇನೆ. ಎಣ್ಣೆ ಎಲ್ಲ ಬಸ್ಕೊಂಡು ತಕ್ಕೊಳ್ಳಿ. ನಿಮಗೆ ಕಲರ ಈ ಥರ ಬೇಡ ಅಂದರೆ ನೀವು ಇನ್ನೂ ಸ್ವಲ್ಪ ಲೈಟ್ ಇರುವಾಗ ತಕ್ಕೋಬೋದು. ಅಂದರೆ ಒಳಗಡೆ ಎಲ್ಲ ಚೆನ್ನಾಗಿ ಕರ್ದಿರೋದಿಲ್ಲ ಅಂಥೇಳಿ ನಾನು ಈ ಥರ ತೆಗೆದಿದ್ದೇನೆ. ಇದೇ ಥರ ಈಗ ಎಲ್ಲವನ್ನು ಮಾಡಿ ತೋರಿಸ್ತೇನೆ ನಿಮಗೆ. ನೋಡಿ, ಇಲ್ಲಿ ನಾನು ಒಂದು ಬೌಲ್ ತೊಗೊಂಡಿದ್ದೇನೆ. ಅದಕ್ಕೆ ಎಷ್ಟು ಬೇಕು ನಮಗೆ ಅಷ್ಟು ಚಿಲ್ಲಿ ಪೌಡರನ್ನು ಹಾಕ್ತಾ ಇದ್ದೀನಿ, ನೋಡ್ಕೊಂಡು ಹಾಕ್ಕೊಳ್ಳಿ. ಇದು ಚಾಟ್ ಮಸಾಲೆ ಒಂದು ಕಾಲು ಟೀ ಸ್ಪೂನಷ್ಟು. ಇದು ಬ್ಲ್ಯಾಕ್ ಪೆಪ್ಪರು, ಇದು ಜೀರಾ ಪೌಡರು. ಉಪ್ಪೇನು ಹಾಕಲ್ಲ ಫ್ರೆಂಡ್ಸ, ಉಪ್ಪೆಲ್ಲ ಹಾಕ್ಲಿಕ್ಕೆ ಹೋಗಬೇಡಿ. ಇದನ್ನೀಗ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಇದು ಎಲ್ಲದಕ್ಕೂ ಹೊಂದೋ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ನಾವೇನು ಮಿಕ್ಸ್ ಮಾಡ್ಕೊಂಡಿದ್ದೀವಲ್ಲ ಅದು ಮಸಾಲೆ ನೋಡಿ ಎಲ್ಲವನ್ನು ಇದ್ರ ಮೇಲೆ ಹಾಕಬೇಕಾಗತ್ತೆ. ಜಾಸ್ತಿ ಹಾಕ್ಕೊಳ್ಳಿಕ್ಕೆ ಹೋಗಬೇಡಿ, ಮತ್ತು ನಾವು ಮಿಕ್ಸಿಗೆ ಹಾಕುವಾಗ ಕೂಡ ಹಾಕಿದ್ದೇವಲ್ಲ, ಅದಕ್ಕಾಗಿ ಸ್ವಲ್ಪ ಸ್ವಲ್ಪ ನಾನು ಇಲ್ಲೇನೆ ಹಾಕಿ ತೋರಿಸಿದ್ದೇನೆ ನಿಮಗೆ. ನೋಡಿ, ಈ ಥರ ಮಾಡ್ಕೊಳ್ಳಿ. ನೋಡಿ, ಯಾವ ಥರ ಸೌಂಡ್ ಬರ್ತಾಯಿದೆ. ಈಗ ಇವೆಲ್ಲ ಮಿಕ್ಸ್ ಆಗಿದ್ದಾವೆ. ನಿಮಗೆ ಸರ್ವ್ ಮಾಡಿ ಕೂಡ ನಾನು ತೋರಿಸ್ತೇನೆ ಇಲ್ಲಿ. ನೋಡಿ ನೋಡಿ ನಿಮಗೆ ಸರ್ವ್ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಸಖತ್ತಾಗಿ ಬಂದಿದೆ. ಲೇಯರ್ ನೋಡಿ ಕಾಣ್ತಿರ್ಬೋದಲ್ಲ. ನೋಡಿ ನೋಡಿ ಎಷ್ಟು ಬೇಗ ಈ ಥರ ಈ ಮಳೆ ಬರುವಾಗ ನಾವು ಈ ಥರ ಕುರ್ಕುಮ್ ತಿಂಡಿ ಮಾಡ್ಕೊಂಡು ತಿಂದರೆ ಮಕ್ಕಳಿಗೂ ಖುಷಿಯಾಗುತ್ತೆ. ಸಾಯಂಕಾಲ ಟೀ ಕಾಫಿ ಒಟ್ಟಿಗೆ ಅಂತೂ ಸೂಪರಾಗಿರುತ್ತೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ.